ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಎಚ್ ಆರ್ ಅರವಿಂದ್, ಬಿಜೆಪಿ ಮುಖಂಡರು ಹಾಗೂ ಬೇಕ್ ಪಾಯಿಂಟ್ ಮಾಲೀಕರು, ಮಂಡ್ಯ.
ಆ, ಗೌರಿ ಮತ್ತು ಗಣಪತಿ ಹಬ್ಬದ ಶುಭಾಶಯನ್ನ ಕೋರ್ತಾ ಈ ಸಂದರ್ಭದಲ್ಲಿ ಒಂದು ಸಂದೇಶನ ಕೊಡ್ಲಿಕ್ಕೆ ಬ- ಬಯಸ್ತೇನೆ. ಪ್ರಥಮವಾಗಿ ಎಲ್ಲರೂ ದಯವಿಟ್ಟು ಪರಿಸರ ಪ್ರೇಮಿಯ ಆದಂತ ಆ, ಮಣ್ಣಿನ ವಿಗ್ರಹಗಳನ್ನು ಬಳಸುವಂತದ್ದಾಗಬೇಕು. ಇದರಿಂದ ಪರಿ ಪರಿಸರಕ್ಕೂ ಕೂಡ ಹಾನಿಯಾಗುವಂಥದ್ದು ತಪ್ಪುತ್ತೆ. ಯಾಕಂದ್ರೆ ಅಲ್ ತುಂಬಾ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ, ತುಂಬಾ ಈ ಬಾರಿನೂ ಕೂಡ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಬಂದಿದೆ ಅಂತ. ದಯಮಾಡಿ ಸರ್ಕಾರ ಕೂಡ ಇದ್ರ ಬಗ್ಗೆ ದೊಡ್ಡ ನಿಟ್ಟಿನ ಕ್ರಮ ಹರಿಸ್ಬೇಕು. ಯಾಕಂದ್ರೆ ಗಣಪತಿ ಬಿಡಬೇಕಾದ್ರೆ ಅಹಿತಕರ ಘಟನೆ ಮಾಡ್ಬಿಡ್ತಾರೆ ಹಿಂದೂ ಅಂದ್ರೆ ಎಸ್ಪೆಷಲಿ ಆ ಹಿಂದೂಗಳ ಮೇಲೆ ಒಂಥರ ಓರಿಯೆಂಟೆಡ್ ಆಗಿ ಯಾವುದೇ ಸರ್ಕಾರ ಬಂದ್ರು ಕೂಡ ಆ ಹಿಂದೂಗಳ ಮೇಲೆ ಓರಿಯೆಂಟೆಡ್ ಆಗಿ ಹಿಂದೂಗಳನ್ನೇ ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಏನ್ ಮಾಡ್ತಾರೆ, ಗಣಪತಿ ಹಬ್ಬದ ಬಗ್ಗೆ ಬಹಳಷ್ಟು ವಿಶೇಷವಾದ ಜಾಗೃತೆ ವಹಿಸ್ಲಿಕ್ಕೆ ಹೋಗ್ತಾರೆ. ಗಣಪತಿ ಕೂರಿಸ್ಲಿವರೆಗೂ ಕೂರಿಸ್ಲಿಕ್ಕೂ ಕೂಡ ಮಕ್ಕಳಿಗೂ ಕೂಡ ಬಹಳ ತೊಂದರೆ ಕೊಡ್ತಾರೆ. ಹಲವಾರು ಇಲಾಖೆಗಳ ಪರ್ಮಿಷನ್ ತಗೊಂಡ್ಬರ್ಬೇಕು ಅಂತಾರೆ. ಇವನ್ನೆಲ್ಲ ಬಿಡಿ, ನಿಮ್ಗೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಪರಿಸರ ಸ್ನೇಹಿಯಾದಂತ ಗಣಪತಿಯನ್ನ ಕೂರಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿ. ನೀವೇನ್ ಮಾಡ್ಬೇಕು ಅಂತಂದ್ರೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಗಣಪತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಅದ್ರ ಬಗ್ಗೆ ಜಾಗೃತಿ ಮೂಡಿಸಿ ಅಲ್ಲೇ ಬೇರ್ ಸಮೇತ ಕಡ್ದಾಕುವಂತ ಕೆಲಸ ಆಗ್ಬೇಕು. ಅವಾಗಷ್ಟೇ ಮಾತ್ರ ಪರಿಸರ ಗ್ರ- ಸ್ನೇಹಿ ಗಣಪತಿ ಹೆಚ್ಚಾಗಿ ಆಗ್ತವೆ. ಪ್ರೊಡಕ್ಷನ್ ಮಾಡಕ್ ನೀವು ಬಿಡ್ಬಿಟ್ಟು, ಮಾರೋ ಜಾಗಕ್ಕೂ ಬಿಟ್ಬಿಟ್ಟು, ಕೊನೆಗೆ ತಂದು ಬಿಡೋರ್ ಮೇಲೆ ಅಪಾದನೆ ಮಾಡಿದ್ರೆ ಅದು ನ- ನಿಜವಾಗ್ಲೂ ಯಾವುದೇ ಸರ್ಕಾರ ಇದ್ರೂ ಕೂಡ ಇದು ಮಾಮೂಲಿ, ಇದು ವಾಡಿಕೆ ಆಗ್ಬಿಟ್ಟಿದೆ. ಗಣಪತಿ ಕೂರ್ಸೋರ್ಗೂ ತೊಂದರೆ ಕೊಡ್ತಾರೆ, ಗಣಪತಿ ಮಾರೋರ್ಗೂ ತೊಂದರೆ ಆಗ್ತದೆ. ಇದನ್ನ ಹೇಳಕ್ ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಇನ್ನೊಂದು ಈ ಸಂದರ್ಭದಲ್ಲಿ, ಯಾಕಂದ್ರೆ ಮುಂಚಿನ ಕಾಲಘಟ್ಟ ಹೆಂಗಿತ್ತು ಅಂತಂದ್ರೆ ಗಣಪತಿ ಹಬ್ಬದ ಮೂಲಕ ಎಲ್ಲಾ ಧರ್ಮವನ್ನು ಒಗ್ಗೂಡಿಸುವಂತ ಕೆಲಸ ಆಗ್ತಿತ್ತು. ಕೆಲವೊಂದು ಸರ್ಕಾರಗಳು ಆ, ಎಲ್ಲಾ ಧರ್ಮವನ್ನು ಹಾಳುಗೆಡುವಂಥದ್ದು, ಅದರಲ್ಲೂ ವಿಶೇಷವಾಗಿ ಗಣಪತಿ ಹಬ್ಬದಲ್ಲಿ ತೊಂದರೆ ಕೊಡುವಂಥದ್ದು, ಧರ್ಮ ಧರ್ಮಗಳ ಮಧ್ಯ ಆ, ಬಿರುಕನ್ನು ಮೂಡಿಸುವಂಥದ್ದು ಈ ಕೆಲಸ ಆಗ್ತದೆ. ಆ ಕೆಲಸಕ್ಕೆ ತಿಲಾಂಜಲಿ ಹಚ್ಚಬೇಕು ಅಂತ ಹೇಳ್ತಾ, ತುಂಬಾ ಒಂದು ಒಂದು ವರ್ಷದಿಂದ ನಮ್ಮ ರೈತಾಪಿ ವರ್ಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಂಕಷ್ಟವನ್ನು ಎದುರಿಸಿತ್ತು. ಈ ಈ ಬಾರಿ ಕೆ ಆರ್ ಎಸ್ ಕಟ್ಟೆ ತುಂಬಾ ಚೆನ್ನಾಗಿ ತುಂಬಿದೆ. ಬಟ್ ಮಂಡ್ಯದಲ್ಲಿ ವಿಪರ್ಯಾಸ, ಅಷ್ಟು ಒಳ್ಳೆ ಮಳೆ ಆಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಆಗ್- ಆಗ್ಬೋದು ಆ ಗಣಪತಿ ಮತ್ತೆ ಗೌರಮ್ಮನ ಕೃಪೆಯಿಂದ ಅಂತ ಭಾ- ಬಯಸ್ತಾ ಭಾ- ಭಾವಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸಮಸ್ತ ಜನತೆಗೆ ಮತ್ತು ನಿಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಮಂಡ್ಯ ಜಿಲ್ಲಾ ಜನತೆಗೆ ಗೌರಿ ಮತ್ತು ಗಣಪತಿ ಹಬ್ಬದ ಶುಭಾಶಯವನ್ನು ಕೋರ್ಲಿಕ್ಕೆ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.